ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪುಂಡರ ಹುಚ್ಚಾಟ. ನಡು ರಸ್ತೆಯಲ್ಲಿ ವ್ಹೀಲಿಂಗ್ ಮಾಡಿ ವಾಹನ ಸವಾರರಿಗೆ ಕಾಟ ಕೊಡ್ತಿರೋ ಪುಂಡರು. ಹಾಸನ ಮೈಸೂರು ರಾಷ್ಟ್ರೀಯ ಹೆದ್ದಾರಿ 373ರಲ್ಲಿ ಹೆಚ್ಚಿದ ಪುಂಡರ ಹಾವಳಿ. ಮೂರ್ನಾಲ್ಕು ಬೈಕ್ನಲ್ಲಿ ಒಟ್ಟೊಟ್ಟಿಗೆ ಇಡೀ ರಸ್ತೆಯಲ್ಲಿ ಹುಚ್ಚಾಟ. ತ್ರಿಬಲ್ ರೈಡಿಂಗ್ ಮಾಡುತ್ತಾ ಇಡೀ ರಸ್ತೆ ಆವರಿಸಿಕೊಂಡು ಹುಚ್ಚಾಟ ಆಡೋ ಯುವಕರು. ಯುವಕರ ಹುಚ್ಚಾಟದ ವಿಡಿಯೋ ಮೊಬೈಲ್ನಲ್ಲಿ ಸೆರೆ. ನಿತ್ಯವೂ ಇಂತಹ ವ್ಹೀಲಿಂಗ್ ಪುಂಡರಿಂದ ವಾಹನ ಸವಾರರಿಗೆ ಫಜೀತಿ. ಸ್ವಲ್ಪ ಎಡವಟ್ಟಾದ್ರೂ ಪ್ರಾಣಾಪಾಯ ಭೀತಿಯಲ್ಲಿ ವಾಹನ ಸವಾರರು. ರಸ್ತೆಯಲ್ಲಿ ಬರೋ ಇತರೆ ವಾಹನಗಳಿಗೆ ಸೈಡ್ ಕೂಡ ಬಿಡದೆ ಪುಂಡಾಟ. ವ್ಹೀಲಿಂಗ್ ಪುಂಡರಿಗೆ ಬ್ರೇಕ್ ಹಾಕುವಂತೆ ಸ್ಥಳೀಯರ ಆಗ್ರಹ. ಪ್ರಾಣಾಪಾಯದ ಅರಿವಿದ್ದರೂ ಲೆಕ್ಕಿಸದೆ ಪುಂಡಾಟವಾಡ್ತಿರೋ ಯುವಕರ ಗುಂಪು. ಕಿಲೋಮೀಟರ್ ಗಟ್ಟಲೆ ವ್ಹೀಲಿಂಗ್ ಮಾಡುತ್ತಾ ಜನರಿಗೆ ತೊಂದರೆ ಕೊಡ್ತಿರೋ ಪುಂಡರು.
ನಂಬರ್ ಕಾಣ್ತೈತಾ?
ನಂಬರ್ ಕಾಣ್ತಾ ಇಲ್ಲ.
ಏನು ಲೋಫರ್ಸ್ ಇದ್ದಾರೆ ಮರ ಇವರು.
ನಾನು ಅಲ್ಲೇ ಹೇಳಿಲ್ವಾ, ನನ್ನ ಮಕ್ಕಳು ಬಸ್ಸಿಗೆ ಸಿಗಲಿ ಅಂತ.
ಏನು ಹಿಂಗೆ ಅವ್ನು ಹುಚ್ಚಿಗಿಚ್ಚು ಹಿಡ್ದ ಹೆಂಗ್ಲ? ಹಾಂ, ಸೊ ನಾವು ಇಂಥರೆಲ್ಲ ಹಿಡಿದವ್ರು ನಾವು ಏನಕ್ಕೆ ಮರೆಯ ಪೊಲೀಸರು ಅಲ್ವಾ?
ಹ್ಞೂ.
ಈಗ ಪಕ್ಕದಲ್ಲಿ ಲೇಡೀಸ್ ಪಾಡೀಸ್ ಹೋಯ್ತಿರ್ತಾರೆ ಮಂಜ.
ಹೌದು, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹೆಂಗೆ ಹೊಡಿತಾರೆ ನೋಡಿ.
ನೋಡಲಿ ನೋಡಲಿ, ಏನು ಮಕ್ಳು ಇವರು.